ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಗುರುಚರಿತ್ರೆಯ ಎರಡನೇ ಅಧ್ಯಾಯ ಶುರು ಮಾಡೋಣ. ಶ್ರೀ ಗುರುಗಳ ದರ್ಶನ ಭಾಗ್ಯ ಪಡೆದ ನಾಮಧಾರಕನು ಶ್ರೀ ಗುರುಗಳನ್ನೇ ನೆನೆದು ಧ್ಯಾನಿಸುತ್ತಾ ಗಾಣಗಾಪುರದತ್ತ ನಡೆದನು. ಮಾರ್ಗದುದ್ದಕ್ಕೂ ಶ್ರೀ ಗುರುಗಳ ಸ್ಮರಣೆಯೇ ನಡೆದಿತ್ತು. ಹೀಗೆ ನಾಮಧಾರಕನು ಬಹುದೂರ ನಡೆದ ಆಯಾಸದಿಂದ ಬಳಲಿಕೆ ಹೆಚ್ಚಿ ಆತ ಮುಂದೆ ನಡೆಯಲಾಗದಾಯಿತು. ವಿಧಿಯಿಲ್ಲದೆ ಬಳಿಯಲ್ಲಿಯೇ ಇದ್ದ ಹೆಮ್ಮರವೊಂದರ ಅಡಿಯಲ್ಲಿ ಆತನು ವಿಶ್ರಮಿಸಿದನು. ಆಯಾಸ ಬಳಲಿಕೆಯಿಂದಾಗಿ ಕ್ಷಣಾರ್ಧದಲ್ಲೇ ಆತನು ನಿದ್ರಾವಶನಾದನು. ಆಳವಾದ ನಿದ್ರೆಯೊಡನೆ ಕನಸೊಂದನ್ನು ಕಂಡನು. ಆತನ ಕನಸಿನಲ್ಲಿ ಭಸ್ಮಾಂಕಿತನೂ ಹುಲಿ ಚರ್ಮವನ್ನುಟ್ಟವನೂ ಜಟಾಧಾರಿಯಾದ ಯೋಗಿವರ್ಯರೊಬ್ಬನು ಕಾಣಿಸಿಕೊಂಡರು. ಆ ಯೋಗಿಯು ನಾಮಧಾರಕನಿಗೆ ಭಸ್ಮವನ್ನು ಲೇಪಿಸಿ ಅಭಯಹಸ್ತವನ್ನು ತೋರಿದಂತೆ ನಾಮಧಾರಕನು ಕನಸಿನಲ್ಲಿ ಕಂಡನು. ಮಾರ್ಗಾಯಾಸ ಬಳಲಿಕೆ ಪರಿಹಾರವಾಗಿ ನಾಮಧಾರಕನು ನಿದ್ರೆಯಿಂದ ಎಚ್ಚೆತ್ತನು. ಕನಸಿನಲ್ಲಿ ಕಂಡ ಜಟಾಧಾರಿ ಯೋಗಿಯ ಬಗೆಗೆ ಯೋಚಿಸುತ್ತಾ ಅಲ್ಲಿಂದ ಮುಂದೆ ಹೊರಟಲು ಉದ್ಯುಕ್ತನಾಗುತ್ತಿದ್ದಂತೆ ಅಚ್ಚರಿಯಿಂದ ಅಲ್ಲಿಯೇ ನಿಂತು ಸ್ತಂಭಿತಭೂತನಾದನು. ಆಗಲೇ ಕನಸಿನಲ್ಲಿ ಕಂಡಿದ್ದ ಯೋಗಿವರ್ಯರ ಪ್ರತ್ಯಕ್ಷ ದರ್ಶನವಾಗಿತ್ತು. ನಾಮಧಾರಕನು ಆ ಯೋಗಿವರ್ಯನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಅವರ ಆಶೀರ್ವಾದವನ್ನು ಪಡೆದನು. ಅವರನ್ನು ಕುರಿತು, ಹೇ ಯೋಗಿವರ್ಯ, ನನ್ನ ಕನಸಿನಲ್ಲಿ ಈ ಹಿಂದೆಯೇ ನಿಮ್ಮನ್ನು ಕಂಡೆನು. ಇದೀಗ ಪ್ರತ್ಯಕ್ಷವಾಗಿ ನಾನು ನಿಮ್ಮನ್ನು ಕಾಣುತ್ತಿರುವೆನು. ನಿಮಗೆ ಜಯವಾಗಲಿ. ನೀವು ಕನಸಿನಲ್ಲಿ ಹಾಗೂ ಪ್ರತ್ಯಕ್ಷವಾಗಿ ಕಂಡಿದ್ದರಿಂದ ನನ್ನ ಆಜ್ಞವೆಂಬಂತೆ ಕತ್ತಲನ್ನು ಹೊರದೋಡಿಸಿ ಜ್ಞಾನದ ಬೆಳಕನ್ನು ತುಂಬಲೆಂದೇ ಬಂದಿದ್ದೀರಿ ಎಂದು ನಂಬಿದ್ದೇನೆ. ನಿಮ್ಮ ದಿವ್ಯ ದರ್ಶನದಿಂದ ನನ್ನಲ್ಲಿದ್ದ ಅಗಾಧ ಪಾಪಗಳು ನಾಶವಾದವು. ತಾವು ಎಲ್ಲಿಂದ ಆಗಮಿಸಿದಿರಿ? ತಮ್ಮ ಪುಣ್ಯ ನಾಮಧೇಯವನ್ನು ತಿಳಿಸುವ ಕೃಪೆ ಮಾಡಿರಿ. ತಾವು ವಾಸಿಸುವ ತಾಣ ಯಾವುದು? ದಯಮಾಡಿ ತಿಳಿಸಿ ಎಂದು ನಮ್ರತೆಯಿಂದ ಸಾಷ್ಟಾಂಗವೆರಗಿ ವಿಧೇಯನಾಗಿ ಅವರೆದುರು ನಿಂತು ಪ್ರಶ್ನಿಸಿದ ಆ ನಾಮಧಾರಕನನ್ನು ಕಂಡ ಆ ಸಿದ್ಧಯೋಗೀಶ್ವರರು ತೃಪ್ತಿ ಪ್ರೀತಿಯಿಂದ ಉತ್ತರ ಹೀಗೆ ನೀಡಿದರು. ಮಗು, ನಾನೋರ್ವ ಯೋಗಿ. ತೀರ್ಥಯಾತ್ರೆಯೇ ನನ್ನ ಪರಮಧ್ಯೇಯ. ಭೂಮಿ ಸ್ವರ್ಗಗಳು ನನ್ನ ಓಡಾಟದ ಮಿತಿಯಾಗಿದೆ. ಭೀಮಾ ಅಮರಜ ನದಿಗಳ ಸಂಗಮ ತೀರದಲ್ಲಿ ಗಾಣಗಾಪುರವೆಂಬ ಹೆಸರುಳ್ಳ ಸ್ಥಳವಿದೆ. ಗಾಣಗಾಪುರದಲ್ಲಿ ಶ್ರೀ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಇರುವರು. ಇವರು ತ್ರಿಮೂರ್ತಿಗಳ ಪ್ರತ್ಯಕ್ಷ ಅವತಾರರು. ಇವರೇ ತನ್ನ ಪರಮ ಪೂಜ್ಯ ಗುರುಗಳಾಗಿರುವರು. ನಮ್ಮ ಗುರುಗಳು ನಂಬಿದ ಭಕ್ತರಿಗೆ ತಮ್ಮ ಶಿಷ್ಯರಿಗೆ ಸುಖ ಸಂಪತ್ತು ಆಯುರ ಆರೋಗ್ಯಗಳನ್ನು ನೀಡಿ ಆಶೀರ್ವದಿಸುವರು. ಅವರಂತಹ ಪರಮದಯಾಳು ಗುರುಗಳನ್ನು ಪಡೆದ ನಾನೇ ಧನ್ಯ. ಸಿದ್ಧಯೋಗೀಶ್ವರರ ಮಾತುಗಳನ್ನು ಆಲಿಸಿದ ನಾಮಧಾರಕನು ಬಹಳಷ್ಟು ಆಶ್ಚರ್ಯಗೊಂಡನು. ತಾನು ನಂಬಿ ಧ್ಯಾನಿಸಿದ ಆ ಗುರುಗಳ ಪರಮ ಶಿಷ್ಯರಾದ ಈ ಯೋಗೀಶ್ವರನ್ನು ಕಂಡು ಧನ್ಯತೆಯ ಭಾವದಿಂದ ತೃಪ್ತನಾದನು. ನಾಮಧಾರಕನು ಸಿದ್ಧಯೋಗೀಶ್ವರನ ಕುರಿತು, ಯೋಗೀಶ್ವರ, ನನ್ನ ಪೂರ್ವಜರು ನಿಮ್ಮ ಗುರುಗಳ ಅಂತರಂಗ ಭಕ್ತರಾಗಿದ್ದವರು. ಈಗ ನಾನೂ ಸಹ ಶ್ರೀ ಗುರುಗಳನ್ನು ಸದಾ ಧ್ಯಾನಿಸುತ್ತಲೇ ಇರುವೆ. ಆದರೂ ನನ್ನ ಮನಸ್ಸಿನಲ್ಲಿನ ಕ್ಲೇಶ ತಾಪತ್ರಯ ನನ್ನನ್ನು ಬೆಂಬಿಡದೆ ಕಾಡುತ್ತಲಿವೆ. ನನ್ನನ್ನು ಉದ್ಧರಿಸಲೆಂದೇ ದರ್ಶನವಿತ್ತಿರುವ ನೀವು ನನ್ನಲ್ಲಿ ಮೂಡಿರುವ ಸಂದೇಹ ಬಗೆಹರಿಸಿ ಎಂದು ಭಕ್ತಿಪೂರ್ವಕವಾಗಿ ಬೇಡಿಕೊಂಡನು. ಸಿದ್ಧಯೋಗೀಶ್ವರರು ಕ್ಷಣಕಾಲ ನಾಮಧಾರಕನನ್ನು ತದೇಕ ಚಿತ್ತದಿಂದ ವೀಕ್ಷಿಸಿ ಹೀಗೆ ನುಡಿದರು. ಮಗು, ಗುರುವಿನ ಕೃಪೆಗೆ ಪಾತ್ರರಾದವರಿಗೆ ಕಷ್ಟ ಕಾರ್ಪಣ್ಯಗಳು ಒದಗುವುದಿಲ್ಲ. ಗುರುವಿನ ಭಕ್ತನನ್ನು ಸಕಲ ದೇವಾನುದೇವತೆಗಳು ಪ್ರೀತಿಸುವರು. ಗುರುಕೃಪೆಗೆ ಪಾತ್ರನಾದವನು ಕಲಿಯನ್ನು ಜಯಿಸಿದವನಾಗಿ ಜೀವನದಲ್ಲಿ ಯಶಸ್ಸು ಅಭಿವೃದ್ಧಿಯನ್ನು ಕಾಣುತ್ತಾನೆ. ನೀನು ಹೇಳುವಂತೆ ಸದಾ ಗುರುವನ್ನೇ ಧ್ಯಾನಿಸುತ್ತಿರುವಾಗ ನಿನಗೇಕಿಂತಹ ಕ್ಲೇಶ ತಾಪತ್ರಯ ಕಾಡಿತು? ಆದರೂ ನಿನ್ನ ಮಾತನ್ನು ಗಮನಿಸಿದರೆ ನಿನ್ನ ಮನಸ್ಸಿನ ಏಕಾಗ್ರತೆಯ ಕೊರತೆ, ಮನಸ್ಸು ಸ್ಥಿಮಿತದಲ್ಲಿಲ್ಲ ಎಂದು ತೋರುತ್ತದೆ. ಶ್ರೀ ಗುರುಗಳ ಪಾದ ಕಮಲಗಳನ್ನು ದೃಢವಾಗಿ ನಂಬಿ ಅವರಲ್ಲಿ ವಿಶ್ವಾಸವಿಡು. ಶ್ರೀ ಗುರುಗಳನ್ನು ತ್ರಿಮೂರ್ತಿಯೆಂದೇ ನೀನು ತಿಳಿದುಕೋ. ಅವತಾರ ಪುರುಷರಾದ ಅವರ ಕೃಪೆಯಾದಲ್ಲಿ ಮನಸ್ಸು ಕ್ಲೇಶಗಳು ತಾಪತ್ರಯಗಳು ದೂರವಾಗುವುದು. ಸಿದ್ಧಯೋಗೀಶ್ವರರ ಮಾತನ್ನು ಕೇಳಿದ ನಾಮಧಾರಕನು ಸಂತಸದಿಂದ ತನ್ನ ಮನದಲ್ಲಿ ಉದ್ಭವಿಸಿದ ಸಂಶಯದ ಪ್ರಶ್ನೆಯನ್ನು ಯೋಗೀಶ್ವರರು ಮುಂದುವರಿಸಿದನು. ಭಗವಾನ್, ನೀವು ಶ್ರೀ ಗುರುಗಳನ್ನು ತ್ರಿಮೂರ್ತಿಗಳೆಂದು ಹೇಳಿದಿರಲ್ಲ, ಅದು ಹೇಗೆಂದು ಕೃಪೆಯಿಟ್ಟು ನನಗೆ ತಿಳಿದು ಹೇಳಿರಿ ಎಂದು ನಾಮಧಾರಕನು ಬಿನ್ನವಿಸಿದನು. ಆಗ ಸಿದ್ಧಯೋಗೇಶ್ವರರು, ಶಿಷ್ಯನೇ, ನಿನ್ನ ಪ್ರಶ್ನೆ ಪ್ರಾಮಾಣಿಕವಾದ್ದರಿಂದ ನಾನು ವೇದೋಕ್ತವಾದ ಉತ್ತರವನ್ನೇ ನೀಡುತ್ತೇನೆ. ಶ್ರದ್ಧೆ ಭಕ್ತಿಯಿಂದ ಆಲಿಸು. ಶ್ರೀ ಗುರುಗಳ ಅಪೂರ್ವ ಮಹಿಮೆಯನ್ನು ಆದ್ಯಂತವಾಗಿ ನಿರೂಪಿಸುತ್ತೇನೆ ಎಂದು ವಚನವಿತ್ತು ಶ್ರೀ ಗುರುಗಳ ಮಹಿಮಾ ಕಥನವನ್ನು ನಾಮಧಾರಕನಿಗೆ ಸಿದ್ಧಯೋಗೇಶ್ವರರು ಹೇಳತೊಡಗಿದರು. ಭಗವಾನ್ ವೇದವ್ಯಾಸರೇ ಪುರಾಣಗಳನ್ನು ಪ್ರಪ್ರಥಮವಾಗಿ ಬೆಳಕಿಗೆ ತಂದ ಮಹಾನುಭಾವರು ಆಗಿದ್ದಾರೆ. ಈ ಭೂಮಿ ಪುರಾಣವು ಬೆಳಕಿಗೆ ಬರಲು ಕರ್ತುವಾಗಿದ್ದಾರೆ. ಭಗವಾನ್ ವೇದವ್ಯಾಸರು ಶ್ರೀಮನ್ನಾರಾಯಣನ ಅವತಾರಿಗಳೆಂದೇ ತಿಳಿ. ವೇದವ್ಯಾಸರು ಈ ಪುರಾಣಗಳನ್ನು ತಮ್ಮ ಶಿಷ್ಯರಾದ ಋಷಿಮುನಿಗಳಿಗೆ ಉಪದೇಶಿಸುವ ಮೂಲಕ ಪ್ರಚುರಪಡಿಸಿದರು. ಅದರದ್ದು ಕತೆ ಈಗ ಹೇಳ್ತೇನೆ. ಒಮ್ಮೆ ಬ್ರಹ್ಮನನ್ನು ಕಲಿಯುಗ ಪುರುಷನು ಗುರುಮಹಿಮೆಯ ಬಗ್ಗೆ ಪ್ರಶ್ನಿಸಿದರು. ಅದರ ಹಿನ್ನೆಲೆ ಹೀಗೆ. ಮಹಾಪ್ರಳಯ ಕಾಲವದು. ಪ್ರಳಯ ಜಲದ ಮೇಲೆ ಒಂದು ಆಲದೆಲೆಯ ಮೇಲೆ ಅವ್ಯಕ್ತ ಮೂರ್ತಿ ಎನಿಸಿ ಮಲಗಿ ಮಹಾವಿಷ್ಣುವಿನ ನಾಭಿಯಿಂದ ಹೊರಟ ದಿವ್ಯ ಕಮಲಗಳಿಂದ ಬ್ರಹ್ಮದೇವನು ಜನಿಸಿದನು. ಶ್ರೀಮನ್ನಾರಾಯಣನ ಮೊದಲ ಸೃಷ್ಟಿ ಪ್ರಾರಂಭವಾದದ್ದು ಬ್ರಹ್ಮನಿಂದ.
ನಂತರ ಬ್ರಹ್ಮನಿಂದ ನಾಲ್ಕು ವೇದಗಳೂ ಹೊರಹೊರಟವು. ಬ್ರಹ್ಮನು ನಾಲ್ಕು ದಿಕ್ಕುಗಳನ್ನು ವೀಕ್ಷಿಸುತ್ತಿದ್ದರಿಂದ ಅವನಿಗೆ ನಾಲ್ಮೋಗನೆಂಬ ಹೆಸರೂ ಬಂದಿತು. ಇಂತಹ ಬ್ರಹ್ಮ ತಾನು ಬಲಶಾಲಿ ಎಂದು ಗರ್ವಪಟ್ಟನು. ಬ್ರಹ್ಮನನ್ನು ಸೃಷ್ಟಿಸಿದ ಶ್ರೀಮನ್ನಾರಾಯಣನು ತನ್ನ ಮಹಿಮೆಯನ್ನು ಆತನಿಗೆ ತಿಳಿಸಿದಾಗ ಬ್ರಹ್ಮದೇವನು ಭಗವಂತನಿಗೆ ಶರಣಾದನು. ನಂತರ ಭಗವಂತನು ಸೃಷ್ಟಿಯನ್ನು ಸೃಷ್ಟಿಸಲು ಬ್ರಹ್ಮನಿಗೆ ಆಜ್ಞಾಪಿಸಿದನು. ಭಗವಂತನ ಆಜ್ಞೆಯ ಅನುಸಾರವಾಗಿ ಬ್ರಹ್ಮದೇವನು ಸ್ಥಾವರ, ಜಂಗಮ ವಸ್ತುಗಳು ಹಾಗೂ ಇತರ ಜೀವರಾಶಿಗಳನ್ನು ಕ್ರಮವಾಗಿ ಸೃಷ್ಟಿಸಿದನು. ಬ್ರಹ್ಮದೇವನಿಂದ ಸನಕಾದಿ ಮುನಿಗಳು, ದೇವದಾನರು ಹುಟ್ಟಿದರು. ನಾಲ್ಕು ಯುಗವೂ ಸೃಷ್ಟಿಸಲ್ಪಟ್ಟಿತು. ಅವು ಕೃತ, ದ್ವಾಪರ, ತ್ರೇತ ಹಾಗೂ ಕಲಿಯುಗಗಳೆಂದು ಹೆಸರು ಪಡೆದವು. ಕೃತಯುಗವನ್ನು ಸತ್ಯಯುಗವೆನ್ನುವುದು ಉಂಟು. ಕೃತಯುಗ ಪುರುಷ ಹೃದಯದ ಅಸತ್ಯವೆಂಬುದೇ ಇರಲಿಲ್ಲ. ಅವರ ವದನ ಜ್ಞಾನ ವೈರಾಗ್ಯಗಳಿಂದ ತುಂಬಿತ್ತು. ಬ್ರಹ್ಮದೇವನು ಕೃತಯುಗ ಪುರುಷನು ಮೊದಲು ಭೂಮಿಗೆ ಪಾದಾರ್ಪಣೆ ಮಾಡಿದನು. ಆಗ ಕೃತಯುಗ ಪುರುಷನು ಬ್ರಹ್ಮನನ್ನು ಕುರಿತು, ದೇವ, ಭೂಮಿಯಲ್ಲಿ ಅಸತ್ಯ, ಹಿಂಸೆ, ನಿಂದೆಗಳನ್ನು ತುಂಬಿ ಹೋಗಿವೆ. ಇಂತಹ ಭೂಮಿಗೆ ನಾನು ಹೋಗುವುದಾದರೂ ಹೇಗೆ? ಇದೆಲ್ಲವನ್ನು ಸಹಿಸಲು ನನ್ನಿಂದಾಗದು. ನಾನು ಇದೆಲ್ಲದರ ನಡುವೆ ಬಾಳುವುದು ಎಂತು ಎಂದು. ಆಗ ಬ್ರಹ್ಮನು, ಕೆಲಕಾಲ ಮಾತ್ರವೇ ನೀನು ಭೂಮಿಯಲ್ಲಿ ವಾಸಿಸಿ ನಿನ್ನ ಸತ್ವಗುಣದಿಂದ ವರ್ತಿಸಿ ಬೇಗನೆ ಹಿಂತಿರುಗು ಎಂದು ಕೃತಯುಗ ಪುರುಷನನ್ನು ಸಮಾಧಾನಗೊಳಿಸಿ ಕಳುಹಿಸಿದನು. ನಂತರ ತ್ರೇತಾಯುಗವು ಭೂಮಿಗೆ ಪಾದಾರ್ಪಣೆ ಮಾಡಿತು. ಯಜ್ಞ ಪ್ರಧಾನವಾದ ಈ ಯುಗದಲ್ಲಿ ಜನರು ಧರ್ಮಪರಾಯಣರಾಗಿದ್ದರು. ಬ್ರಾಹ್ಮಣರು ಕರ್ಮನಿಷ್ಠರಾಗಿದ್ದರು. ಹೀಗೆ ತ್ರೇತಾಯುಗ ಮುಗಿಯಿತು. ಇದರ ಅವಧಿಯ ನಂತರ ದ್ವಾಪರಯುಗವು ಪ್ರಾರಂಭವಾಯಿತು. ಯುದ್ಧಗಳ ಯುಗವಾದ ದ್ವಾಪರಯುಗದಲ್ಲಿ ಪಾಪ ಪುಣ್ಯಗಳೆರಡೂ ಸಮಾನ ಸ್ಥಾನ ಪಡೆದಿದ್ದರಿಂದ ಈ ಯುಗಕ್ಕೆ ದ್ವಾಪರ ಎನಿಸಿ ತನ್ನ ಕಾರ್ಯಭಾರವನ್ನು ಕೊನೆಗಳಿಸಿ ಕಲಿಯುಗಕ್ಕೆ ದಾರಿ ಮಾಡಿಕೊಟ್ಟಿತು. ಕಲಿಯುಗ ಪುರುಷ ಮುಪ್ಪು, ವೈರಾಗ್ಯ ಸ್ಥಿತಿಗಳಿಂದ ಕೂಡಿ ಎಡಗೈಯಲ್ಲಿ ಮಾರ್ಮಂಗವನ್ನು, ಬಲಗೈಯಲ್ಲಿ ನಾಲಿಗೆಯನ್ನು ಹಿಡಿದು ಆಳುಮೊರೆ ಹೊತ್ತು ಬ್ರಹ್ಮನೆದುರು ನಿಂತು ತನಗೇನಪ್ಪಣೆ ಎಂದು ಕೇಳಿದನು. ಅವನನ್ನು ನೋಡಿದ ಬ್ರಹ್ಮನು ನಸುನಕ್ಕು, ಕಲಿಪುರುಷನೇ, ನಿನ್ನ ಕೈಯಲ್ಲಿರುವುದೇನು ಎಂದು ಕೇಳಿದನು. ಆಗ ಕಲಿಯುಗ ಪುರುಷ, ದೇವ, ನನಗೆ ಯಾರ ಭಯವೂ ಇಲ್ಲ. ಲಿಂಗ ಮತ್ತು ಜಿಹ್ವೆಯ ರಕ್ಷಣೆಗಾಗಿ ಎಲ್ಲ ಲೋಕಗಳನ್ನು ಗೆಲ್ಲವೆನು ಎಂದು ಅಲ್ಲದೆ ಕಲಿ ತನ್ನ ಯುಗಧರ್ಮವನ್ನು ಬ್ರಹ್ಮದೇವನಿಗೆ ತಿಳಿಸತೊಡಗಿದನು. ಮುಂದಿನ ವಿಡಿಯೋದಲ್ಲಿ ಕಲಿಯುಗ ಧರ್ಮ ಮತ್ತು ಗುರುಗಳ ಮಹಾತ್ಮವನ್ನು ತಿಳಿಸ್ತೇನೆ. ಇದು ಎರಡನೇ ಅಧ್ಯಾಯ ಮುಗಿಲಿಲ್ಲ, ತುಂಬ ಲೆಂತಿ ಆಗತ್ತೆ ಅಂತ ಇಷ್ಟಕ್ಕೆ ನಿಲ್ಲಿಸಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.